ಬೇಡಿದ ವರವನ್ನು ನೀಡುವ ತಾಯಿ, ನಂಬಿದವರ ಕೈಬಿಡದ ಜಗನ್ಮಾತೆ, ಕಷ್ಟ ಎಂದು ಬಂದವರ ಕಣ್ಣೀರು ಒರೆಸುವ ಕರುಣಾಮಯಿ. ಹೌದು, ನಂಬಿಕೆ ಇದ್ದರೆ ಅಲ್ಲಿ ದೈವವಿದೆ ಅನ್ನೋದಕ್ಕೆ ಸಾಕ್ಷಿಯೇ ಈ ಪುಣ್ಯಕ್ಷೇತ್ರ. ಕೇವಲ 6 ತಿಂಗಳ ಹಿಂದೆ ಇಲ್ಲಿ ಏನೂ ಇರಲಿಲ್ಲ. ಆದರೆ ಇಂದು ಇಡೀ ಊರಿಗೆ ಪ್ರಖ್ಯಾತಿಯಾದ ದೇವಾಲಯವಾಗಿ ತಲೆ ಎತ್ತಿ ನಿಂತಿದೆ. ಇದು ಪವಾಡವಲ್ಲದೆ ಮತ್ತೇನು? ಆಂಧ್ರದ ಪಲಮನೇರಿನ ಗಂಟಾವೂರಿನಲ್ಲಿ ನೆಲೆಸಿರುವ ಆ ಶ್ರೀ ತಿರುಪತಿ ಗಂಗಮ್ಮ ಮತ್ತು ಮಾರೆಮ್ಮ ದೇವಿಯ ಶಕ್ತಿಯೇ ಅಂತಹದ್ದು. ದೇವಿಯ ಪವಾಡಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ? ತಮಿಳುನಾಡಿನಿಂದ ಇಲ್ಲಿಗೆ ಬಂದು ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ ಒಬ್ಬ ವ್ಯಕ್ತಿ ಕಣ್ಣೀರಿನಿಂದ ತಾಯಿಯನ್ನು ಪ್ರಾರ್ಥಿಸಿದಾಗ ಆ ತಾಯಿ ಕೈಬಿಡಲಿಲ್ಲ. ಅಂದು ಹಸಿವಿನಿಂದ ಬಳಲಿದ್ದ ಮುರುಗನವರು ಇಂದು ಈ ದೇವಾಲಯದ ಚೇರ್ಮನ್ ಆಗಿ ಸಾವಿರಾರು ಭಕ್ತರಿಗೆ ಅನ್ನದಾನ ಮಾಡುತ್ತಿದ್ದಾರೆ. ನಂಬಿದರೆ ಕೆಡುವುದಿಲ್ಲ ಎಂಬ ಮಾತಿಗೆ ಶ್ರೀ ಮುರುಗನ್ ಅವರೇ ಜೀವಂತ ಉದಾಹರಣೆ. ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆಯಂತೆ ಈ ಬಾರಿಯ ಹುಣ್ಣಿಮೆಯ ದಿನವೂ ಇಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಸಾಯಂಕಾಲದ ಶುಭ ಸಮಯದಲ್ಲಿ ಗಂಗಮ್ಮ ಮತ್ತು ಮಾರೆಮ್ಮ ದೇವಿಯರಿಗೆ ನಾನಾ ಬಗೆಯ ಸುಂದರ ಹೂಗಳಿಂದ ವಿಶೇಷ ಅಲಂಕಾರ ಮಾಡಿ ಕರ್ಪೂರ ಹಾರತಿ, ಮಂಗಳಾರತಿ ಬೆಳಗಲಾಯಿತು. ವಿಶೇಷವಾಗಿ ದೇವಾಲಯದ ಚೇರ್ಮನ್ ಮುರುಗನ್ನವರು ದೇವಾಲಯದ ಮೇಲ್ಭಾಗದಲ್ಲಿರುವ ಮೇಲು ದೀಪವನ್ನು ಬೆಳಗಿಸುವ ಮೂಲಕ ಭಕ್ತಿಯ ಬೆಳಕನ್ನು ಚೆಲ್ಲಿದರು. ನಂತರ ಮಾರೆಮ್ಮ ದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ತಿರುಪತಿ ಗಂಗಮ್ಮನಿಗೆ ವಿಜೃಂಭಣೆಯ ಊಂಜಲ ಸೇವೆಯನ್ನು ನೆರವೇರಿಸಲಾಯಿತು.
ನಾರಾಯಣಂ ದೇವಮಧ್ಯಮಂ ಪರಮಂ ಪದಂ.
ಜೊತೆಗೆ ಕೋಲಾಟ, ಕೀಲುಗೊಂಬೆ ಕುಣಿತದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತರ ಕಣ್ಮನ ಸೆಳೆದವು. ಪ್ರತಿ ವರ್ಷ ಇಲ್ಲಿ ಸಾವಿರಾರು ಭಕ್ತರು ಓಂ ಶಕ್ತಿ ಮಾಲೆ ಧರಿಸಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗುತ್ತಾರೆ.
ಇಲ್ಲಿನ ಅನ್ನದಾಸೋಹ ಮತ್ತು ವಿಶೇಷ ಪೂಜಾ ಕೈಂಕರ್ಯಗಳು ನಿರಂತರ. ನಿಮ್ಮ ಜೀವನದ ಯಾವುದೇ ಕಷ್ಟ ಕಾರ್ಪಣ್ಯಗಳಿರಲಿ, ಮನಸ್ಸಿಟ್ಟು ಬೇಡಿಕೊಂಡರೆ ತಾಯಿ ಖಂಡಿತ ಈಡೇರಿಸುತ್ತಾಳೆ. ನಿಮ್ಮ ಸಕಲ ಇಷ್ಟಾರ್ಥಗಳ ಸಿದ್ಧಿಗಾಗಿ ಒಮ್ಮೆ ಭೇಟಿ ನೀಡಿ. ಶ್ರೀ ತಿರುಪತಿ ಗಂಗಮ್ಮ ಮತ್ತು ಮಾರೆಮ್ಮ ದೇವಾಲಯ, ಗಂಟಾವೂರು. ಇಂತಹ ವಿಶೇಷ ಭಕ್ತಿ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.